Chikkamagaluru taluk ವ್ಯಾಪ್ತಿಯ ಲಕ್ಯಾ ಹೋಬಳಿಯ ಸುಪ್ರಸಿದ್ಧ ಬೆಳವಾಡಿ ಕೆರೆಗೆ ಎತ್ತಿನಹೊಳೆ ಮೂಲಕ ನೀರು ಹರಿದು ಕೋಡಿ ಬಿದ್ದಂತ ಹಿನ್ನೆಲೆ ಇಂದು ಇಂಧನ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಕೆಜೆ ಜಾರ್ಜ್ ಅವರ ಸಮ್ಮುಖದಲ್ಲಿ ಶಾಸಕರಾದ ಎಚ್ಡಿ ತಮ್ಮಯ್ಯನವರ ನೇತೃತ್ವದಲ್ಲಿ ಊರಿನ ಮುಖಂಡರು, ಗ್ರಾಮಸ್ಥರೆಲ್ಲ ಸೇರಿ ಕೆರೆಗೆ ಬಾಗಿನ ಸಮರ್ಪಿಸಿದರು. ನಂತರ ಮಾತನಾಡಿದ ಶಾಸಕರು, ಬೆಳವಾಡಿಗೆ ಕೆರೆಗೆ ಎತ್ತಿನಹೊಳೆ ಮೂಲಕ ನೀರು ತುಂಬಿಸಿರುವುದು ಸಂತಸ ತಂದಿದೆ. ದೇವನೂರು ಮಾಚೇನಹಳ್ಳಿ ಕೆರೆಗೂ ಕೂಡ ಇದೇ ಯೋಜನೆಯ ನೀರು ಹರಿತಾ ಇದೆ. ಈ ಸರ್ಕಾರ ಬಂದ ನಂತರ ಸತತವಾಗಿ ಎರಡನೇ ಬಾರಿ ಕೋಡಿ ಬಿದ್ದಿರುವ ಬೆಳವಾಡಿ ಕೆರೆ ಎಲ್ಲ ಸುತ್ತಮುತ್ತಲಿನ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಈ ಯೋಜನೆ ನಮ್ಮ ಜಿಲ್ಲೆಗೆ ಸೇರಿದ್ದಲ್ಲ, ಆದರೂ ಕೂಡ ಕೆಲವು ತಾಂತ್ರಿಕ ದೋಷದಿಂದ ನಮ್ಮ ಮನವಿ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದೇಶದಂತೆ ನೀರನ್ನು ಹರಿಸಲಾಗಿದೆ. ಇದಕ್ಕೆ ನಾವೆಲ್ಲರೂ ಈ ಸರ್ಕಾರಕ್ಕೆ ಕೃತಜ್ಞರಾಗೋಣ ಅಂತ ಮಾಹಿತಿ ಹಂಚಿಕೊಂಡರು.
25 ವರ್ಷಗಳಿಂದ ಈಚೆಗೆ ಏನು ಬೆಳವಾಡಿ ಕೆರೆ ಮತ್ತೆ ದೇವನೂರು ಕೆರೆ ಕೇವಲ ಮಳೆ ನೀರಿನಲ್ಲಿ ಒಮ್ಮೆ ಮಾತ್ರ ತುಂಬಿತ್ತು, ಮತ್ತೆ ಯಾವಾಗಲೂ ತುಂಬಿರಲಿಲ್ಲ. ಬಹುಶಃ ಇದೊಂದು ತೆಂಗಿನ ನಾಡು, ಒಳ್ಳೆಯ ಅಡಿಕೆಯ ನಾಡಾಗಿತ್ತು ಲಕ್ಯ ಹೋಬಳಿ ಮತ್ತು ಸಕ್ಕರಪಟ್ಟಣ ಹೋಬಳಿ. ಬರಗಾಲ ಬಂತು, ಸರಿಯಾಗಿ ನೀರು ಬರಲಿಲ್ಲ, ಈ ಎರಡೂ ಕೆರೆ ಬರಡಾಯಿತು. ಬರುವಾಗ ನಾನು ಜಾರ್ಜ್ ಸಾಹೇಬ್ರಿಗೆ ಕೆರೆ ಏರಿ ಪಕ್ಕದಲ್ಲಿ ತೆಂಗಿನ ತೋಟನ ತೋರ್ಸ್ಕೊಂತ ಬಂದೆ, ಎಲ್ಲ ಒಣಗೋಗಿರೋದು, ಅಲ್ಲೆಲ್ಲ ತೆಂಗು ಮತ್ತೆ ಅಡಿಕೆ ತುಂಬಿ ತುಳುಕ್ತಾ ಇತ್ತು. ಅಂತ ನಾಡು ಬರಿದಾಗಿ ಬಹುಶಃ ಬೆಳವಾಡಿ ಅಂತ ದೊಡ್ಡ ಗ್ರಾಮ, ದೇವನೂರಂತ ದೊಡ್ಡ ಗ್ರಾಮ, ಮನೆಗೊಂದು ಜನ ಗುಳೆ ಬೆಂಗಳೂರಿಗೆ ಹೋಗುವಂತ ಪರಿಸ್ಥಿತಿ ಬಂತು ನೀರಿಲ್ದಲೆ. ನಮ್ಮ ನಾಡಿನ ರೈತರಿಗೆ ಏನೂ ಕೊಡೋದು ಬೇಡ, ಅವರಿಗೆ ಒಳ್ಳೆಯ ಸಮಯಕ್ಕೆ ಸರಿಯಾಗಿ ನೀರು ಬಂದ್ರೆ, ಕರೆಂಟ್ ಇದ್ರೆ ಖಂಡಿತ ಅವರು ಒಳ್ಳೆ ಬೆಳೆ ಬೆಳೆದು ಆ ಬೆಳೆ ಬೆಳೆದ ಬೆಲೆಗೆ ಬೆಲೆ ಸಿಕ್ಕಿದಾಗ ಖಂಡಿತ ಅವರು ಸ್ವಾಭಿಮಾನಿಗಳಾಗಿ ನಮ್ಮ ರೈತರು ಬದುಕ್ತಾರೆ, ಇನ್ನೊಬ್ಬರ ಹತ್ರ ಅಂಗಲಾಚಲ್ಲ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಂತಹ ಸಂದರ್ಭದಲ್ಲಿ ಬಹುಶಃ ಈ ಹಿಂದೆ ಹಲವಾರು ಪ್ರಯತ್ನಗಳು ಬೆಳವಾಡಿ ಕೆರೆನ ಮತ್ತೆ ದೇವನೂರು ಕೆರೆನ ತುಂಬಿಸ್ಲಿಕ್ಕೆ ಬಹುಶಃ ಈ ಸಂದರ್ಭದಲ್ಲಿ ನಾನು ಒಂದಷ್ಟು ಜನ ನೆನಪು ಮಾಡ್ಕೊಂತೇನೆ. ಅದು ರವೀಶ್ ಬಸಪ್ಪ, ನಮ್ಮ ರೈತ ಸಂಘದ ಗುರುಶಾಂತಪ್ಪ, CPI ಪಕ್ಷದ ಅಮ್ಜದ್ದು, ರೇಣುಕಾರ್ಯ, ನಮ್ಮ ಕೆಂಗೇಗೌಡರು, ಅಚ್ಯುತರಾಯರು, ಹಲವಾರು ಜನ ಈ ಭಾಗಕ್ಕೆ ನೀರು ತುಂಬಿಸ್ಬೇಕು ಅಂತೇಳಿ ಹಲವಾರು ಜನ ಹೋರಾಟ ಮಾಡಿದ್ರು ಈ ಕೆರೆನ ತುಂಬಿಸ್ಬೇಕು ಅಂತ. ಅವರೆಲ್ಲರ ಹೋರಾಟದ ಫಲ ಕಳೆದ ಏನು ಈ ಹಿಂದೆ ಮಲ್ಲಿಕಾರ್ಜುನ್ ಪ್ರಸನ್ನನವರು ಸಣ್ಣ ನೀರಾವರಿ ಮಂತ್ರಿ ಆದಾಗಿಂದ ಅದಾದ ನಂತರ KB Mallikarjun ಇರ್ಬೋದು, ಧರ್ಮೇಗೌಡರು ಇರ್ಬೋದು, CT Ravi ಇರ್ಬೋದು, ಹಲವಾರು ಜನ ಪ್ರಯತ್ನ ಮಾಡಿದ್ರು ಕರಗಡ ಯೋಜನೆಗೆ. ಆದರೆ ಕರಗಡ ಯೋಜನೆ ನಿಮಗೆ ಗೊತ್ತಿದೆ, ಈಗಾಗಲೇ ಚಾಲನೆಯಲ್ಲಿದೆ. ಅದು ಕೇವಲ ಕಳಸಾಪುರ ಮತ್ತೆ ಈಶ್ವರಹಳ್ಳಿ ಕೆರೆಗೆ ಮಾತ್ರ ತುಂಬಲಿಕ್ಕೆ ಆಗ್ತಾ ಇದೆ, ಅಲ್ಲಿಂದ ಮುಂದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನೂರಾರು ಕಾರಣ ಇದೆ. ಅದು ಹಿಂದಿದ್ದವ್ರು ತಾಂತ್ರಿಕವಾಗಿ ಯಾಕೆ ಅದನ್ನ ಸರಿಯಾಗಿ ನೋಡ್ಲಿಲ್ಲ ಗೊತ್ತಿಲ್ಲ. ಆ ನಂತರ ಈ ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ರಣಘಟ್ಟ ಯೋಜನೆ, ಭದ್ರಾ ಉಪಕಣಿವೆ ಯೋಜನೆ ಎಲ್ಲ ಇದೆ. ಆದರೆ ಆ ಯೋಜನೆಗಳು ಮುಗಿಯೋವರೆಗೂ ಈ ಕೆರೆಗಳು ಏನ್ ಮಾಡಬೇಕು ಅನ್ನೋ ಯೋಜನೆ ಸಂದರ್ಭದಲ್ಲಿ 2013ರಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು, DK Shivakumar ನೀರಾವರಿ ಸಚಿವರಾದಂಥ ಸಂದರ್ಭದಲ್ಲಿ ಸಕಲೇಶ್ಪುರದ ಹತ್ರ ಎತ್ತಿನೊಳೆ ಯೋಜನೆ ಮುಖಾಂತರ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ತಗೊಂಡು ಹೋಗ್ಲಿಕ್ಕೆ ಯೋಜನೆ ಪ್ರಾರಂಭಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. ಯೋಗ ಯೋಗ ಮತ್ತೆ 10 ವರ್ಷಗಳ ನಂತರ ಇದೇ ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. DK Shivakumar ನೀರಾವರಿ ಸಚಿವರಾಗಿ ಅದನ್ನ ಉದ್ಘಾಟನೆ ಮಾಡುವಂತ ಕೆಲಸನೂ ನಮ್ಮ ಸರ್ಕಾರಕ್ಕೆ ಬರ್ತದೆ. ಆ ಎತ್ತಿನೊಳೆ ಯೋಜನೆ ಸ್ಟಾರ್ಟ್ ಆದಾಗ ಇದು ಆಗೋದಿಲ್ಲ ಅಂತೇಳಿ ವಿರೋಧ ಪಕ್ಷದವರು ಹೋರಾಟ ಮಾಡಿದ್ರು. ಆದ್ರೆ ಆ ಎತ್ತಿನೊಳೆ ಬಂದಿದ್ರ ಫಲವಾಗಿ ಅಲ್ಲಿ ಒಂದಷ್ಟು ತಾಂತ್ರಿಕ ತೊಂದರೆ ಇದ್ದಂತ ಸಂದರ್ಭದಲ್ಲಿ ಕಳೆದ ವರ್ಷ ಆ ಯೋಜನೆನ ಉದ್ಘಾಟನೆಯನ್ನ ಮಾಡಿದ್ರು. ಆಗ ಸ್ವಲ್ಪ ತಾಂತ್ರಿಕ ತೊಂದರೆ ಆದಾಗ ಏನು ಎತ್ತಿನೊಳೆಯ ಯೋಜನೆಯ ಅಲೋಕೇಶನ್ ಕೇವಲ ಹಳೇಬೀಡು ಕೆರೆಗೆ ಮಾತ್ರ ಇದೆ, ನಮ್ಮ ಬೆಳವಾಡಿ ಕೆರೆಗೆ, ದೇವನೂರು ಕೆರೆಗಿಲ್ಲ. ಹಿಂದಿದ್ದವರು ಯಾರು ಯಾಕೆ ಅದನ್ನ ಅಲೋಕೇಶನ್ ಈ ಕೆರೆಗೆ ಮಾಡಿಸ್ಲಿಲ್ಲ ನನಗೆ ಗೊತ್ತಿಲ್ಲ. ಅಲೋಕೇಶನ್ ಅಲ್ಲಿ ಎರಡು ಕೆರೆನೂ ಇಲ್ಲ. ಆದ್ರೆ ಏನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಜಾರ್ಜ್ ಸಾಹೇಬ್ರ ನೇತೃತ್ವದಲ್ಲಿ ನಾವು ಸನ್ಮಾನ್ಯ DK Shivakumar ಅವರು ನೀರಾವರಿ ಸಚಿವರಿಗೆ ಮನವಿ ಮಾಡಿದ ಫಲ ಎತ್ತಿನೊಳೆಯ ನೀರನ್ನ ಹಳೇಬೀಡು ಕೆರೆ ಮುಖಾಂತರ ಬೆಳವಾಡಿ ಕೆರೆಗೆ ತಿರುಗಿಸಿದ್ರಿಂದ ಇವತ್ತು ಕಣ್ಣಿಗೆ ಮತ್ತೆ ಮನಸ್ಸಿಗೆ ಆನಂದ ಆಗುವ ರೀತಿಯಲ್ಲಿ ಬೆಳವಾಡಿ ಕೆರೆ ನೀರು ಹರಿತಾ ಇದೆ. ಇಲ್ಲಿಂದ ನೀರು ಸೀದಾ ದೇವನೂರು ಕೆರೆಗೆ ಹೋಗ್ತದೆ. ಆ ಭಾಗದ ರೈತರು ಖುಷಿ ಆಗ್ತಾರೆ. ಅದು ತುಂಬಿದ ನಂತರ ಮತ್ತೆ ವಾಣಿವಿಲಾಸ ಸಾಗರಕ್ಕೆ ಹೋಗ್ತದೆ. ದಯಮಾಡಿ ರೈತರು ಇಲ್ಲಿ ಯಾರು ನಿಂತಿದ್ರ ಸ್ಕೂಲ್ ಒಳಗಡೆ ಆರಾಮ, ಮಳೆ ಇಲ್ಲ, ಮಳೆ ನೆನಿಬಾರ್ದು, ಎಲ್ಲ ಅದರೊಳಗಡೆ ಬರಬೇಕು. ಮಳೆಯಲ್ಲಿ ನೆಂತರು ಏನ್ ಬೇಜಾರಿಲ್ಲ, ಯಾಕೆ ಹೇಳಿ ನಮಗೆ ನೀರು ಬೇಕಂದ್ರೂ ಸಾಕು ಅಂತೇಳಿ ಹಲವಾರು ಜನ ಹೋರಾಟ ಮಾಡಿದಿರಿ, ಹಲವಾರು ದೇವರುಗಳಿಗೆ ಪ್ರಾರ್ಥನೆ ಮಾಡಿದಿರ ಇಲ್ವಾ? ಹಾಗಾಗಿ ಇವತ್ತು ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಈ ಜಿಲ್ಲೆನಲ್ಲಿ 5ಕ್ಕೆ 5 ಕಾಂಗ್ರೆಸ್ ಶಾಸಕರು ಗೆದ್ದಿದ್ದಕ್ಕೂ, ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ DK Shivakumar ನೇತೃತ್ವದಲ್ಲಿ ಬಂದಿದ್ದಕ್ಕೂ, ಈ ಜಿಲ್ಲೆಯ ಪುಣ್ಯ, ನಮ್ಮೆಲ್ಲರ ಪುಣ್ಯ, ನಿಮ್ಮೆಲ್ಲರ ಪುಣ್ಯ, ಈ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿ ಜಾರ್ಜ್ ಸಾಹೇಬ್ರು ಬಂದಿದ್ದು ನಮ್ಮ ಪುಣ್ಯ.
ಯಾಕೆ ಅಂತ ಹೇಳ್ತೀನಿ, ನಾವ್ ಯಾರು ಕ್ಯಾಬಿನೆಟ್ ಅಲ್ಲಿ ಇಲ್ಲ, ಆದ್ರೆ ನಮ್ಮ ಜಿಲ್ಲೆ ಸಮಸ್ಯೆನ ನಾವು ಹೊರಗಡೆ ಮಾತಾಡ್ಬೋದು. ಕ್ಯಾಬಿನೆಟ್ ಒಳಗಡೆ ನಮ್ಮ ಜಿಲ್ಲೆ ಸಮಸ್ಯೆ ಅಭಿವೃದ್ಧಿ ಬಗ್ಗೆ ಮಾತನಾಡ್ಲಿಕ್ಕೆ ಇಲ್ಲಿನ ಉಸ್ತುವಾರಿ ಸಚಿವರು ಬೇಕು. ಬಹುಶಃ ಈ ಜಿಲ್ಲೆನಲ್ಲೇ ಅವರು ತೋಟ ಮನೆ ಎಲ್ಲ ಇರೋದ್ರಿಂದ ಅವರು ಇದು ನನ್ನ ಜಿಲ್ಲೆ ಅಂತ ತಿಳ್ಕೊಂಡು ನನ್ನ ಜಿಲ್ಲೆ ಅನ್ನೋ ಅಭಿಮಾನದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಮ್ಮ ಜಿಲ್ಲೆಗೆ ಇವತ್ತು ಏನು ಅಭಿವೃದ್ಧಿ ಆಗಿದೆ ಅದೆಲ್ಲದಕ್ಕೂ ನಾವು 5 ಶಾಸಕರ ಜೊತೆ ನಮಗೆ ನಮ್ಮ ತಂದೆ ತರ, ಅಣ್ಣನ ತರ, ಹಿರಿಯ ಅಣ್ಣನ ತರ ನಿಂತಿದ್ದು ಅದು ನಮ್ಮ ಸರಳ ಸಜ್ಜನಿಕೆಯ ಜಾರ್ಜ್ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ತುಂಬಿದ್ ಕೂಡ ಅವ್ರು ಹೆಚ್ಚು ಮಾತಾಡಲ್ಲ. ಅವರು ನೀವೇ ಮಾಡ್ರಿ ಭಾಷಣನ, ಗಾಯತ್ರಮ್ಮ ನೀವೇ ಮಾತಾಡ್ರಿ, ನಾನು ಜಾಸ್ತಿ ಮಾತಾಡಲ್ಲ, ನೀವೇ ಮಾಡಿ ಅಂತಾರೆ. ಆದ್ರೆ ಅವರ ಪ್ರಯತ್ನನ ಕೆಲವ್ರು ಯಾರೋ ಮಾತಾಡ್ತಾರೆ, ಉಸ್ತುವಾರಿ ಸಚಿವರು ಬರೀ ಸ್ವಾತಂತ್ರ್ಯ ದಿನಾಚರಣೆಗೆ ಬಂದು ಹೋಗ್ತಾರೆ ಅಂತ. ಆದ್ರೆ ಅವರು ಉಸ್ತುವಾರಿ ಸಚಿವರಾದ ಮೇಲೆ ಕಳೆದ 26 ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಜಿಲ್ಲೆಯಲ್ಲಿ ಜನಸಂಪರ್ಕ ಸಭೆ ಮಾಡಿದ್ದಾರೆ, ಪ್ರತಿ ತಾಲೂಕಿಗೆ ಹೋಗಿ ಜನಸಂಪರ್ಕ ಸಭೆ ಮಾಡಿದ್ದಾರೆ. ಬಹುಶಃ ಇದುವರೆಗೂ ಯಾವುದೇ ಉಸ್ತುವಾರಿ ಸಚಿವರು ತಾಲೂಕು ಮಟ್ಟದ ಜನಸಂಪರ್ಕ ಮಾಡತಕ್ಕಂತ ಯಾರು ಉಸ್ತುವಾರಿ ಸಚಿವರಿದ್ರೆ ಅದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಾರ್ಜ್ ಸಾಹೇಬರು ಮಾತ್ರ. ಇನ್ನು ನಾವುಗಳು ತಾಲೂಕು ಮಟ್ಟದಲ್ಲಿ ಮಾಡಿದೀವಿ, ಮತ್ತೆ ಹೋಬಳಿ ಮಟ್ಟದಲ್ಲಿ ಬೆಳವಾಡಿಲೇ ಬಂದು ಜನಸಂಪರ್ಕ ಸಭೆ ಮಾಡಿದೀವಿ, ನಾವು ಬೆಳವಾಡಿಲೇ ಜನಸಂಪರ್ಕ ಸಭೆ ಮಾಡಿದೀವಿ. ಆದ್ರೆ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಅವ್ರು ಮಾಡಿರೋ ಫಲ ಇವತ್ತು ಚಿಕ್ಕಮಗಳೂರಿನಲ್ಲಿ ಏನು ನಡೀತಾ ಇದೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಿಂದಿನ ಸರ್ಕಾರದಲ್ಲಿ ಮಂಜೂರಾದ್ರೂ ಅದಕ್ಕೆ 1 ರೂಪಾಯಿ ಹಣ ಬಿಡುಗಡೆ ಆಗಿರ್ಲಿಲ್ಲ. ಅದಕ್ಕೆ ಹಣವನ್ನ ಕ್ಯಾಬಿನೆಟ್ ಅಲ್ಲಿ ಬಿಡುಗಡೆ ಮಾಡಿಸಿ ಆದಷ್ಟು ಬೇಗ ಚಿಕ್ಕಮಗಳೂರು ಜನಕ್ಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಜನಕ್ಕೆ ಲೋಕಾರ್ಪಣೆ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ನಮ್ಮ ಜೊತೆ ಅವ್ರ ಪ್ರಯತ್ನನೂ ಇದೆ ಅನ್ನೋದನ್ನ ನಾವು ಮರಿಬಾರ್ದು. ಚಿಕ್ಕಮಗಳೂರಿನಲ್ಲಿ ನೀವೆಲ್ಲ ನೋಡಿದಿರಿ, ಶಿವಮೊಗ್ಗದಲ್ಲಿ ಒಳ್ಳೆ ಬಸ್ ಸ್ಟ್ಯಾಂಡ್ ಇದೆ KSRTCದು, ಹಾಸನದಲ್ಲಿದೆ ಒಳ್ಳೆ KSRTC bus stand. ಇನ್ನೆರಡು ವರ್ಷ ತಾಳ್ಮೆಯಿಂದ ಇರಿ, ಇನ್ನೆರಡು ವರ್ಷ. ಚಿಕ್ಕಮಗಳೂರಿನಲ್ಲೂ ಸುಮಾರು 19.80 ಕೋಟಿ ರೂಪಾಯಿ ವೆಚ್ಚದ ಸೂಪರ್ ಎಲ್ಲಾ ರೀತಿಯ ಸವಲತ್ತು ಹೊಂದಿರತಕ್ಕಂಥ KSRTC bus stand ಇನ್ನೆರಡು ವರ್ಷದಲ್ಲಿ ಚಿಕ್ಕಮಗಳೂರಲ್ಲಿ ಓಪನ್ ಆಗ್ತದೆ, 2 ವರ್ಷದಲ್ಲಿ. ಅದಕ್ಕೆ ನನ್ನ ಜೊತೆ ಪ್ರಾಮಾಣಿಕವಾಗಿ ಕೈ ಜೋಡಿಸಿದವರು ಸಹ ಅದು ಸನ್ಮಾನ್ಯ ಜಾರ್ಜ್ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಮುಖ್ಯಮಂತ್ರಿ ಬಳಿ, ಸಂಬಂಧಪಟ್ಟ ಸಚಿವರ ಬಳಿ ಆ ಸಂಬಂಧಪಟ್ಟಂತ ವಿಷಯನ ನಮ್ಮ ಜೊತೆ ಬಂದು ಅವ್ರು ಹೇಳೋದ್ರಿಂದ ನಮಗೆ ಹೆಚ್ಚು ಶಕ್ತಿ ಬಂದಿದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ದೇಶದಲ್ಲಿ ಯಾವುದೇ ಕೆರೆ ಹಳ್ಳ ತುಂಬಿ ಕೋಡಿ ಬಿದ್ದಾಗ ಗಂಗಾ ಪೂಜೆ ಮಾಡೋದ್ರ ಮುಖಾಂತರ ಆ ಗಂಗಾ ಮಾತೆಗೆ ಪೂಜೆ ಕಲಿಸುವ ಕೆಲಸವನ್ನ ಇವತ್ತು ಮಾಡಿದ್ದೇವೆ. ಅದು ಉಸ್ತುವಾರಿ ಸಚಿವರು ಮತ್ತೆ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಮಾಡಿದ್ದಿರೋದ್ರಿಂದ ನಮ್ಮ ಜಾರ್ಜ್ ಸಾಹೇಬರು ಅವರು ಇಂಧನ ಸಚಿವರು. ಬಹುಶಃ ಇವತ್ತು ಚಿಕ್ಕಮಗಳೂರು ಇಡೀ ಕ್ಷೇತ್ರ ಅಲ್ಲ, ಇಡೀ ಜಿಲ್ಲೆನಲ್ಲಿ ವಿಶೇಷವಾಗಿ MES ಸ್ಟೇಷನ್ಗಳು, TCಗಳಿಗೆ ಕೊರತೆ ಇಲ್ಲದ ರೀತಿಯಲ್ಲಿ, ಬಹುಶಃ ನೀವೆಲ್ಲ ನೋಡಿದಿರಿ ಬರಗಾಲದಲ್ಲಿ ಕಳೆದ 23ರಲ್ಲಿ ಎಷ್ಟು ತೊಂದರೆ ಆಗಿತ್ತು ಅಂತ. ಇವತ್ತು ಹಲವಾರು ಎಲ್ಲೇ ರೈತರದ್ದು TC ತೊಂದರೆ ಆಗದಂಗೆ ನೋಡ್ಕೊಳ್ಳೋಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲ ಕಾರಣ ಅವರು. ಅದ್ರ ಜೊತೆ ಈಗಾಗಲೇ ಗಾಣದಾಳಲ್ಲಿ ಒಂದು MES station start ಆಗಿ ಇನ್ನೊಂದು 6 ತಿಂಗಳಲ್ಲಿ ಅದು MES station ಉದ್ಘಾಟನೆ ಆಗ್ತದೆ. ಮಲ್ಲೇನಹಳ್ಳಿಲಿ MES station ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಮಲ್ಲಂದೂರಲ್ಲಿ ಒಂದು MES station ಮಾಡಿಕೊಟ್ಟಿದ್ದಾರೆ. ಸದ್ಯದಲ್ಲೇ ಜಾಗದ ತೊಂದರೆ ಇತ್ತು ಬೆಳವಾಡಿಲಿ, ಅದೆಲ್ಲ ಕ್ಲಿಯರ್ ಆದ್ರೆ ಇಲ್ಲೇ ತಹಶೀಲ್ದಾರ್ AC ಎಲ್ಲ ಇದ್ದಾರೆ. ಅದನ್ನು ಜಾಗದನ್ನ ಕ್ಲಿಯರ್ ಮಾಡಿದ ತಕ್ಷಣ ಜಾರ್ಜ್ ಸಾಹೇಬ್ರು ಬೆಳವಾಡಿಗೂ ಒಂದು MES station ಕೊಡ್ತೇವೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ, ಅನ್ನದಾತ ಬಂಧುಗಳಿಗೆ ಮತ್ತೆ ರೈತ ಬಂಧುಗಳಿಗೆ, ತಾಯಂದ್ರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪ್ರಮುಖರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಬಳಿಕ ಬಾಗಿನ ಸಮರ್ಪಣೆ ಮಾಡಿ ಮಾತನಾಡಿದ ಸಚಿವ ಕೆಜೆ ಜಾರ್ಜ್, ಸರ್ಕಾರದ ಹಲವು ಜನಪರ ಅಭಿವೃದ್ಧಿ ಯೋಜನೆಯನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅನುಷ್ಠಾನಗೊಳಿಸಲು ಜಿಲ್ಲೆಯ 5 ಜನ ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿದ್ದೀರಿ. ಯಾವುದೇ ಕಾರಣಕ್ಕೂ ಚಿಕ್ಕಮಗಳೂರು ಜಿಲ್ಲೆಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ವಿಚಾರವಾಗಿ ಹಿಂದೇಟು ಹಾಕೋದಿಲ್ಲ ಎಂದರು.
ಈ 5 ಶಾಸಕರಲ್ಲಿ 5 ಜನರನ್ನ ತಾವು ಆರಿಸಿ ಕಳಿಸುವುದರ ಮೂಲಕ ಬಹುಶಃ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಶಕ್ತಿ ಕೊಡುವಂಥ ಕೆಲಸಗಳನ್ನು ಮಾಡಿದರು. ಇವತ್ತು ನಮ್ಮ ಮುಖ್ಯಮಂತ್ರಿಯವರು ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ನಾವು ಕಾಂಗ್ರೆಸ್ ಅವರಾಗಿ ಮಾತಾಡೋದಲ್ಲ, ಇವತ್ತು ಅವರು ಮಾಡಿದ ಕೆಲಸಕ್ಕೆ ಜನ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಉಪಚುನಾವಣೆಯಲ್ಲಿ ಸಮೇತ ಕಾಂಗ್ರೆಸ್ ಪಕ್ಷವನ್ನು ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಗೆಲ್ಲಿಸಿ ಕಳಿಸ್ತಾ ಇದ್ದಾರೆ. ಇವತ್ತು ನಮ್ಮ ಏನು ಗ್ಯಾರಂಟಿ ಪ್ರೋಗ್ರಾಮ್ ಇದೆ, ಅದನ್ನು ಸುಮಾರು 55,000 ರಿಂದ 60,000 ಕೋಟಿ ರೂಪಾಯಿಗಳನ್ನ ನಾವು ಒಂದು ವರ್ಷಕ್ಕೆ ಖರ್ಚು ಮಾಡ್ತಾ ಇದ್ದೀವಿ. ತಮ್ಗೆ ಗೊತ್ತಿದೆ, ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಗೆ ಬಂದಿದ್ದರು. ಆಗ ನಾನು ಸಮೇತ ಅವರೊಟ್ಟಿಗಿದ್ದೆ, ಆ ಸಮಿತಿಯಲ್ಲಿ ಸಮೇತ ಇದ್ದೆ. ಬಹುಶಃ 3200 ಕಿಲೋಮೀಟರ್ ನಡೆದಾಗ ತಾವೆಲ್ಲ ಟಿವಿಯಲ್ಲಿ ನೋಡಿರ್ಬೋದು, ಅವರು ಬರೀ ಪಾದಯಾತ್ರೆ ಮಾಡಲಿಲ್ಲ, ಭಾರತ ಜೋಡೋ ಮಾಡಬೇಕು, ಭಾರತನ ಒಂದು ಮಾಡಬೇಕು, ಯಾವುದೇ ಜಾತಿಯವರಿರಲಿ ಯಾವುದೇ ಭಾಷೆಯವರಿರಲಿ ನಾವೆಲ್ಲ ಭಾರತೀಯರು ಎಂಬುದಾಗಿ ತಿಳ್ಕೊಂಡು ಅವರು ಪಾದಯಾತ್ರೆ ಮಾಡ್ತಾರೆ. ಅವರು ಪಾದಯಾತ್ರೆ ಮಾಡಿದಾಗ ಎಲ್ಲರೊಟ್ಟಿಗೆ ಸಂವಾದ ಮಾಡ್ತಾ ಇದ್ರು, ಮಾತುಕತೆ ಮಾಡಿಸ್ತಾ ಇದ್ರು. ಅವರು ಟೀ ಕುಡಿದಾಗಲೂ ಊಟ ಮಾಡಿದಾಗಲೂ ಆ ಜನರ ಸಮಸ್ಯೆಗಳನ್ನ ಅರಿತು ನಾವು ಕರ್ನಾಟಕಕ್ಕೆ ಬಂದಿದ್ದೆವು. ಕರ್ನಾಟಕಕ್ಕೆ ಬಂದಾಗ ಅವರಿಗೆ ಒಂದು ಅರ್ಥ ಆಯಿತು, ಇಡೀ ಭಾರತ ದೇಶದಲ್ಲಿ ಜನ ಕಷ್ಟದಲ್ಲಿದ್ದಾರೆ, ಕೋವಿಡಿಂದ ತಮ್ಮ ಆದಾಯ ಜಾಸ್ತಿ ಆಗಲಿಲ್ಲ, ಆದರೂ ಕಷ್ಟಗಳು ಜಾಸ್ತಿ ಆಗಿದೆ. ಇವತ್ತು ಖರ್ಚು ಜಾಸ್ತಿ ಆಗಿತ್ತು, ಅವರ ವರಮಾನ ಹೆಚ್ಚಾಗಲಿಲ್ಲ. ಆದ್ದರಿಂದ ನಾವು ಇವತ್ತು ಅವರಿಗೆ ಶಕ್ತಿ ಕೊಡದಿದ್ರೆ, ಜನರಿಗೆ ಶಕ್ತಿ ಕೊಡದಿದ್ರೆ ನಮ್ಮ ಆರ್ಥಿಕ ಬೆಳವಣಿಗೆ ಕುಂಠಿತ ಆಗುತ್ತೆ ತಿಳಿದು ನಮ್ಮ ಸಿದ್ದರಾಮಯ್ಯಜಿಯವರು ಅವತ್ತು ವಿರೋಧ ಪಕ್ಷ ನಾಯಕರಾಗಿದ್ದರು, DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಎಲ್ಲ ನಾಯಕರುಗಳನ್ನು ಕರೆದು ಚರ್ಚೆ ಮಾಡಿದ್ರು. ಬಹುಶಃ ಆವತ್ತು ಸಂದರ್ಭದಲ್ಲಿ ಎಲ್ಲರೂ ಸ್ವಲ್ಪ ಡೌಟ್ ಮಾಡ್ತಾ ಇದ್ರು, ಏನು 55,000 ಕೋಟಿ ರೂಪಾಯಿ ಕೊಡಬೇಕಾದ್ರೆ ಎಲ್ಲಿಂದ ದುಡ್ಡು ತಗೊಂಬರೋದು? 4 ವರ್ಷ ಯಾರು ಆಡಳಿತ ನಡೆಸಿದ್ದಾರೆ ಅವ್ರಿಗೆಲ್ಲದಕ್ಕೂ ಅವ್ರು ಹೇಳಿದ್ದು ಕೋವಿಡ್ ಒಂದೇ. ಅದರಿಂದ ಆರ್ಥಿಕ ಪರಿಸ್ಥಿತಿ ಸಮೇತ ತುಂಬ ಹದಗೆಟ್ಟಿತ್ತು. ಆದರೆ ನಮ್ಮ ಸಿದ್ದರಾಮಯ್ಯವರು ತಮ್ಗೆ ಗೊತ್ತಿದೆ, ಬಡವರ ಕಾರ್ಯಕ್ರಮ ಅಂತ ಹೇಳ್ಬಿಟ್ರೆ ಅದಕ್ಕೆ ಹಣ ತಾವು ಜೋಡಿಸ್ತೀವಿ ಎಂಬುದಾಗಿ ಹೇಳಿ ಬಹುಶಃ ಈ 5 ಕಾರ್ಯಕ್ರಮ ತಾವು ನೋಡಿರ್ಬೋದು. ಇದು ಯಾವುದೇ ಜಾತಿಯವರಿಗಲ್ಲ, ಯಾವುದೇ ಇದಕ್ಕೆಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಯಾರು ಆರ್ಥಿಕವಾಗಿ ಕಷ್ಟದಲ್ಲಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿರುವವರಿಗೇನೋ ಗ್ಯಾರಂಟಿ ಪ್ರೋಗ್ರಾಮ್ ಬೇಕಾಗಿಲ್ಲ. ಇವತ್ತು ಮಹಿಳೆಯರು 50% ಮಹಿಳೆಯರು ನಮ್ಮ ಪ್ರಜೆಯಲ್ಲಿ 50% ಮಹಿಳೆಯರಿದ್ದಾರೆ ನಮ್ಮ ಜನಸಂಖ್ಯೆಯಲ್ಲಿ. ಈಗ ಅವರಿಗೆ ಶಕ್ತಿ ಕೊಡಿಸಿದ್ರೆ ನಮ್ಮ ಇಡೀ ಕುಟುಂಬಕ್ಕೆ ಶಕ್ತಿ ಕೊಡಿಸಿದಾಗ ಅಂತ ತಿಳ್ಕೊಂಡು ಇವತ್ತು ಈ ಆರ್ಥಿಕ ಯೋಜನೆಗಳು ಅದು ಮಹಿಳೆ ಕೇಂದ್ರೀಕೃತವಾದ ಯೋಜನೆಗಳನ್ನು ಮಾಡಿದ್ದಾರೆ. ಬಹುಶಃ ತಮ್ಗೆ ಗೊತ್ತಿದೆ ಏನು ಇವತ್ತು ಸ್ತ್ರೀ ಶಕ್ತಿ ಪ್ರೋಗ್ರಾಮು, ಇವತ್ತು ಶಕ್ತಿ ಪ್ರೋಗ್ರಾಮು ಯುವಕರಿಗೋಸ್ಕರವಾಗಿ ಇವತ್ತು ಅವರಿಗೆಲ್ಲ ನಿರುದ್ಯೋಗಿಗಳಿಗೆ ಸ್ಟೈಪಂಡ್ ಕೊಡುವಂಥ ಒಂದು ಯೋಜನೆ, 200 ಯೂನಿಟ್ ತನಕ ಇವತ್ತು ಕರೆಂಟ್ ಫ್ರೀ ಕೊಡುವಂಥ ಯೋಜನೆ ನನ್ನ ಡಿಪಾರ್ಟ್ಮೆಂಟ್ಲಿ ಬರ್ತದೆ. ಸುಮಾರು 1,60,00,000 ಗ್ರಾಹಕರಿಗೆ ಇವತ್ತು ನಾವು ಫ್ರೀ ಬಿಲ್ಲನ್ನು ಕಳಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಬಸ್ಸುಗಳಲ್ಲಿ ಎಲ್ಲಿ ಬೇಕಾದರೂ ಮಹಿಳೆಯರಿಗೆ ಟ್ರಾವೆಲ್ ಮಾಡ್ಬೋದು. ಹಿರಿಯ ಮಹಿಳೆಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಈ ದುಡ್ಡೆಲ್ಲ ಇವತ್ತು ಯಾರಿಗೆ ಹೋಗ್ತದೆ? ಇಡೀ 5,000 ರೂಪಾಯಿ ಒಂದು ತಿಂಗಳಿಗೆ ಅವರೇ ತೆಗೆದರೆ ಒಂದು ಮನೆಗೆ ಬರ್ತದೆ. ಆ 5,000 ರೂಪಾಯಿ ತಗೊಂಡ್ರೆ ಅವರೇನು ಮನೆಯಲ್ಲಿ ಅವರು ಏನು ಮಾಡೋದಿಲ್ಲ. ಅವರು ತಮ್ಮ ಅವಶ್ಯಕತೆಗೆ, ತಮ್ಮ ಮಕ್ಕಳಿಗೆ ಏನು ಬೇಕು, ತಮ್ಮ ಮನೆಯವರಿಗೆ ಏನು ಬೇಕು ಅದು ಹೋಗಿ ಮಾರ್ಕೆಟಲ್ಲಿ ಹೋಗಿ ಪರ್ಚೇಸ್ ಮಾಡ್ತಾರೆ. ಇವತ್ತು ಯಾರು ಆ ರೀತಿಯ ಒಂದು ವ್ಯವಹಾರ ಮಾಡ್ತಾರೆ, ಅದರಿಂದಾಗಿ ನಮ್ಮಲ್ಲಿ ಹೆಚ್ಚಿಗೆ ಉದ್ಯೋಗ ಅವಕಾಶ ಅಥವಾ ಉತ್ಪಾದನೆ ಹೆಚ್ಚು ಮಾಡುವಂಥ ಕೆಲಸ ಆಗಿದೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸಮೇತ ಆಗಿದೆ. ಅದರಿಂದ ಇವತ್ತು ನಮ್ಮ ತಲೆವಾರು ಪರ್ ಕ್ಯಾಪಿಟಲ್ ಇನ್ಕಮ್ ಇಡೀ ಭಾರತ ದೇಶದಲ್ಲಿ ನಾನು ಹೇಳ್ತಾ ಇರೋದಲ್ಲ ಇದು, ಇದು ಕೇಂದ್ರ ಸರ್ಕಾರ, BJP ಸರ್ಕಾರ ಇದ್ದರೂ ಸಮೇತ ಅವರು ಅಂಕಿಅಂಶಗಳನ್ನು ಕೊಟ್ಟು ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮು ಕರ್ನಾಟಕ ರಾಜ್ಯ ಫಸ್ಟ್ ಬರಬೇಕಾದ್ರೆ ನಾನು ಹೇಳ್ತೀನಿ, ನಾವು ನಮ್ಮ ಜನರ ಕೈಗಳನ್ನು ಬಲಪಡಿಸೋದಕ್ಕೆ ಆಗಿದೆ ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ತಾವು ನೋಡ್ತಾ ಇರ್ಬೋದು ಕೆರೆ ತುಂಬಿಸುವ ಯೋಜನೆ, ಇದು ಯಾರು ಚಿಂತನೆ ಮಾಡಿರಲಿಲ್ಲ. ಯಾಕೆಂದ್ರೆ ತಮ್ಗೆ ಗೊತ್ತಿದೆ, ಕೃಷಿ ಹೊಂಡ ನಮ್ಮ ಸಿದ್ದರಾಮಯ್ಯಜಿಯವರು ಕೃಷಿಕರಿಗೆಲ್ಲ ಇವತ್ತು ಕೆರೆಗಳನ್ನು ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಇವತ್ತು ತಾವು ನೋಡಿರ್ಬೋದು, ಇಸ್ರೇಲ್ ರಾಜ್ಯದಲ್ಲಿ ಮಳೆ ಬರೋದೇ 6 ಇಂಚು. ನಾವು ಎಷ್ಟೇ ಬರಗಾಲ ಇದ್ದರೂ, ಎಷ್ಟೇ ನಾವು ಹೇಳಿದ್ರು ಸಮೇತ ನಮ್ಮಲ್ಲಿ ನಿಮ್ಮಲ್ಲಿ ಒಂದು ಮಿನಿಮಮ್ ಒಂದು 30-35 ಇಂಚು ಬರ್ತದಲ್ಲ, ಎಷ್ಟು ಇಲ್ಲ, ಇಲ್ಲಿ ಎಷ್ಟು ಬರ್ತದೆ ಅಂತ ಹೇಳಿ ಆವರೇಜ್ 15 ಬರ್ತದೆ ಅಂತ ಹೇಳ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇಸ್ರೇಲಲ್ಲಿ ಆವರೇಜ್ ಬರ್ತಾ ಇರೋದು 6 ಇಂಚು. ನಮ್ಮ ಜನ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ರೆ, ನಾವು ಮಳೆ ಬರುವಾಗ ಆಕಾಶ ನೋಡ್ಬಿಟ್ಟು ಮಳೆ ನೀರು ಹೋಗಿಬಿಡ್ತದೆ, ಸಮುದ್ರ ಸೇರಿಬಿಡ್ತದೆ. ಇಸ್ರೇಲ್ ಅವರು ಮಳೆ ಬರುವಾಗ 1 ಇಂಚು ನೀರು ಸಮೇತ, ಒಂದು ಹನಿ ನೀರು ಸಮೇತ ಹಾಳಾಗದಂಗೆ ಅದನ್ನು ಹಿಡಿದಿಡ್ತಾರೆ. ಇವತ್ತು ಕೃಷಿ ಹೊಂಡ ಮಾಡಿದ್ದಾರೆ ಎಲ್ಲ ಕಡೆನೂ. ಇವತ್ತು ನೀರು ಸಂಗ್ರಹ ಮಾಡೋದು ಅದರಿಂದಲೇ ಎಲ್ಲ ಆಗ್ತದೆ ಅಂದಲ್ಲ, ನಮ್ಮ ಗ್ರೌಂಡ್ ಲೆವೆಲ್ ವಾಟ್ರು ಇವತ್ತು ಚಾರ್ಜ್ ಆಗುವಂಥ ಕೆಲಸ ಆಗ್ತದೆ. ನಂತರ ನಾವು ಬೋರ್ವೆಲ್ ಕೊರೆದ್ರು ಸಮೇತ ನೀರು ಬರುವಂಥ ಕೆಲಸ ಆಗ್ತದೆ. ಈಗ ನಾವು ಬೆಂಗಳೂರು ನಗರದಲ್ಲಿ ಉಪಯೋಗಿಸಿದಂಥ ನೀರನ್ನು ಟ್ರೀಟ್ ಮಾಡಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆಲ್ಲ ಕಳಿಸ್ತಾ ಇದೆ, ಅಲ್ಲಿ ಕೆರೆ ತುಂಬಿಸ್ತಾ ಇದೆ. ಇವತ್ತು ಅಲ್ಲೆಲ್ಲ ಅಂಡರ್ಗ್ರೌಂಡ್ ವಾಟ್ರು ಎಲ್ಲ ಹೆಚ್ಚಿಗಿದೆ. ಮೊದಲು 1000, 1500 ಹೋಗಿದ್ದು ಈಗ 500, 600 ಅಡಿಗೆ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಎಲ್ಲ ನೀರು ಸಮೇತ ನಾವು ಸಂಗ್ರಹ ಮಾಡಿ ಇಡ್ಲಿಕ್ಕೆ ಮಾಡಬೇಕಾಗ್ತದೆ. ಇವತ್ತು ನಾವು ಬರ್ತಾ ಎಲ್ಲ ಜನ ನೋಡಿದೆ, ಎಲ್ಲ ಜನ ರಸ್ತೆ ಬಂದಿದೆ. ಇವತ್ತು ಕೆರೆ ತುಂಬಿದಕ್ಕೆ ಇವತ್ತು ಎಲ್ಲರ ಮುಖದಲ್ಲಿ ಮಂದಹಾಸ ಆಗ್ತಾ ಇದೆ. ಇವತ್ತು ಕೆರೆ ಅದರಲ್ಲಿ ಎಷ್ಟು ಕೃಷಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಬಿಟ್ಟು ಅದನ್ನು ಕೆರೆ ತುಂಬಿದರೆ ನಮ್ಮ ರೈತರ ಒಂದು ಬದುಕು ಒಳ್ಳೇದಾಗ್ತದೆ ಎಂಬ ಮಾತನ್ನು ಯೋಚನೆ ಮಾಡಿ ಇವತ್ತು ಈ ಕೆರೆ ತುಂಬಿಸುವಂಥ ಕೆಲಸವನ್ನು ನಮ್ಮ ತಮ್ಮಯ್ಯನವರು, ನನಗೆ ಒಂದಾಗ್ತದೆ. ಈಗ ಗಾಯತ್ರಿ ಶಾಂತೇಗೌಡರು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು 5 ಜನ ನಮ್ಮ ಶಾಸಕರು ಇದ್ದಾರೆ, ಕಾಂಗ್ರೆಸ್ ಶಾಸಕರು. ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಬಹುಶಃ ಅವರು ಹಗಲು ರಾತ್ರಿ ಬಂದು ಮತ್ತೆ ನನ್ನ ಹತ್ರ ಬಂದಿದ್ದರು. ಮುಖ್ಯಮಂತ್ರಿಯವ್ರನ್ನ ಮತ್ತೆ ಕರೆಸಿ ಮೀಟಿಂಗ್ ಮಾಡಿ, ಆ ಮುಖ್ಯಮಂತ್ರಿ ಮೀಟಿಂಗ್ ಮಾಡಿಬಿಟ್ಟು ಒಂದೇ ತಿಂಗಳಲ್ಲಿ ಮತ್ತೆ 7 ಗಂಟೆ ನಾವು ಕರೆಂಟ್ ಕೊಡುವಂಥ ಕೆಲಸ ಮಾಡಿದ್ವಿ. ಇವತ್ತು ನಮಗೆ ಕರೆಂಟು ಎಷ್ಟು ಬೇಕೇ, ನಮಗೇನಾದ್ರು ಕಡಿಮೆ ಆದರೂ ಸಮೇತ ಅದಕ್ಕೂ ಸಮೇತ ನಾವು ಸಿದ್ಧತೆ ಮಾಡಿಕೊಂಡಿದ್ದೀವಿ. ನಮ್ಮದು ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ನಾನು ಈಗಾಗಲೇ 4 ಡಿಸ್ಟ್ರಿಕ್ಟ್ ಬಿಟ್ಟು ಎಲ್ಲ ಡಿಸ್ಟ್ರಿಕ್ಟಲ್ಲಿ ಹೋಗಿ ಎಲ್ಲ ನಮ್ಮ ಎಂಜಿನಿಯರ್ಗಳದ್ದು ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಮೀಟಿಂಗ್ ಮಾಡಿ ರಿವ್ಯೂ ಮೀಟಿಂಗ್ ಮಾಡಿದ್ವಿ. ನಮ್ಮ ತೊಂದರೆ ಏನಂದರೆ ಕರೆಂಟ್ ಇದೆ ಇವತ್ತು. ಆ ಕರೆಂಟು ಸಂಪೂರ್ಣವಾಗಿ ನಮಗೆ ವಿತರಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಸಬ್ಸ್ಟೇಷನ್ ಕೊರತೆ ಇದೆ. ಈಗ ನಿಮ್ಮಲ್ಲಿ ಸಮೇತ ಇಲ್ಲಿ ಸಮೇತ ಸಬ್ಸ್ಟೇಷನ್ ಬೇಕು ಅಂತ ಹೇಳಿದ್ದಾರೆ. ನಾನು ಒಂದು ಹೇಳಿದೆ ಅವರಿಗೆ, ಯಾರಿಗೆ ನೀವು ಲ್ಯಾಂಡ್ ಕೊಡಿಸಿ ಸಬ್ಸ್ಟೇಷನ್ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಚಿಕ್ಕಮಗಳೂರಲ್ಲಿ ಈಗಾಗಲೇ ಮಾಡಿದ್ದೀವಿ. ಇನ್ನೂ ಈ ಮೊದಲೆಲ್ಲ 30-40 ಸಬ್ಸ್ಟೇಷನ್ ಮಾಡ್ತಾ ಇದ್ರು ಒಂದು ವರ್ಷಕ್ಕೆ, ಈಗಾಗಲೇ 100-120 ಅಂತ ಹೇಳಿದ್ವಿ. ಈ 3 ವರ್ಷದಲ್ಲಿ ಸುಮಾರು 400 ಸಬ್ಸ್ಟೇಷನ್ ಮಾಡುವಂಥ ನಾವು ಈಗಾಗಲೇ ಕಾರ್ಯಕ್ರಮ ತಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಏನು ನೀವು ನೋಡ್ತಾ ಇರ್ಬೋದು, ನಮಗೆ ಇವತ್ತು ಕಂಡಕ್ಟರ್ಸ್ ಬೇಕಾಗಿದೆ, ಕಂಬಿ ಇದನ್ನು ಮಾಡಬೇಕಾಗಿತ್ತು, ಅದು ಸಮೇತ ಮಾಡ್ತಾ ಇದ್ವಿ. ಹೆಚ್ಚು ಉತ್ಪಾದನೆ ಮಾಡ್ತೀವಿ. ನಮ್ಮ ಕರ್ನಾಟಕ ರಾಜ್ಯ ಇವತ್ತು ದೇವರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಸಾಕಷ್ಟು ಸೋಲಾರ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ಆ ಸೋಲಾರ್ ಈ ರಾಜ್ಯೋತ್ಸವಕ್ಕೆ ಬರ್ತೀನಿ, ಇಂಡಿಪೆಂಡೆನ್ಸ್ಗೆ ಬರ್ತೀನಿ ಬರೋರಿಗೆ ಅವ್ರು ದಯವಿಟ್ಟು ಬರಲಿ. ಇವರಿಗೆ ಸ್ವಲ್ಪ ಮಾಹಿತಿ ಕಡಿಮೆ ಇದೆ, BJP ಅವರಿಗೆ ಪಾಪ ಅದೇನಾಗ್ತದೆ ಅಂತ ಬಿಟ್ಟರೆ ಅವ್ರಿಗೆ ಮಾಹಿತಿ ಕೊಡುವಂಥ ಕೆಲಸಗಳನ್ನು ಸಮೇತ ನಾನು ಕೊಡಲಿಕ್ಕೆ ತಯಾರಾಗಿದ್ದೀನಿ ಎಂಬ ಮಾತನ್ನು ಹೇಳಿ, ನಾವೆಲ್ಲ ಕರ್ನಾಟಕದವರು, ಕರ್ನಾಟಕದ ಏಳಿಗೆ ವಿಚಾರ ಬರುವಾಗ, ಡೆವಲಪ್ಮೆಂಟ್ ವಿಚಾರ ಬರುವಾಗ ಪಕ್ಷ ರಾಜಕೀಯ ಬೇಕಾಗಿದೆ. ಪಕ್ಷ ರಾಜಕೀಯ ಮಾಡೋಣ, ಚುನಾವಣೆ ಬರುವಾಗ ನಾವು ಭಾಷಣ ಮಾಡೋಣ. ಅಲ್ಲಿ ತನಕ ಎಲ್ಲರೂ ಸೇರಿ ಕರ್ನಾಟಕದ ಏಳಿಗೆ ಕೆಲಸ ಮಾಡೋಣ ಎಂಬ ಮಾತನ್ನು ಹೇಳಿ, ಬಹುಶಃ ಮಾಧ್ಯಮದ ಮಿತ್ರರಿದ್ದಾರೆ. ಇವತ್ತು ನಾನು ಯಾವಾಗಲೂ ಅವರಿಗೆ ನಾನು ಅಭಿನಂದಿಸ್ತೀನಿ. ಅವರು ಸ್ವಲ್ಪ ಎಲ್ಲಿ ನಮಗೆಲ್ಲ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಡೆ ಗೊತ್ತಾಗೋದಿಲ್ಲ, ಅವರಿಗೆಲ್ಲ ಗೊತ್ತಾಗ್ತದೆ. ಅವರು ಅವರ ಮಾಧ್ಯಮ ಟಿವಿಯಲ್ಲಿ ಹಾಕ್ತಾರೆ, ಮಾಧ್ಯಮ ಪತ್ರಿಕೆಯಲ್ಲಿ ಹಾಕ್ತಾರೆ. ಆದರೆ ಒಂದು ನಾನು ನಿಮಗೆ ಭರವಸೆ ಕೊಡ್ತಿದ್ದೀನಿ, ನಾನು ಪ್ರತಿ ದಿವಸ ಟಿವಿನಲ್ಲಿ ಏನು ಬರ್ತದೆ ನೋಡ್ತೀನಿ. ಅದಕ್ಕೆ ನಾವು ಒಂದು ಟಿವಿನೇ ಇಟ್ಟಿದ್ದೀವಿ, ಪತ್ರಿಕೆಯಲ್ಲಿ ಏನು ಬರ್ತಿದ್ದು. ಇವತ್ತು ಈ ಒಬ್ಬರು ಇವರು ಪತ್ರಕರ್ತರೊಬ್ಬರು ನನ್ನ ಪ್ರಶ್ನೆ ಕೇಳಿದ್ರು ಚಿಕ್ಕಮಗಳೂರಲ್ಲಿ, ನೋಡಿ ನೀವು ಹೇಳಿದಿರಾ ಅಲ್ಲಿ ಒಬ್ಬರು ಏಣಿ ಇದು ಮಾಡಿಬಿಟ್ಟು ಸತ್ತಿದ್ರು ಅಂದರು, ನೀವು ಭರವಸೆ ಕೊಟ್ಟಿದ್ರೆ ಮಾಡಲಿಲ್ಲ. ನನಗೆ ತಿಳ್ಕೊಂಡಿದ್ದೆ, ಈಗಾಗಲೇ 1 ಲಕ್ಷ ರೂಪಾಯಿ ಅವರಿಗೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ ಎಂಬ ಮಾತನ್ನು ಈ ಸಂದರ್ಭ ಪ್ರತಿಯೊಂದು ನೀವು ಹೇಳಿದ ಕೂಡಲೇ ಅದಕ್ಕೆ ಸ್ಪಂದಿಸುವಂಥ ಕೆಲಸ ಮಾಡ್ತೀವಿ. ಯಾಕೆ ನೀವೇ ಯಾಕೆ ನೀವು ಸ್ವಾರ್ಥಕ್ಕಾಗಿ ಕೇಳ್ತಾ ಇಲ್ಲ, ನೀವು ಕೇಳ್ತಾ ಇರೋದು ಜನರಿಗೋಸ್ಕರ ಕೇಳ್ತಾ ಇದ್ದೇವೆ ಮಾತನ್ನು ಹೇಳಿ, ನಾವೆಲ್ಲ ನಿಮ್ಮ ಇದ್ದೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಅಧಿಕಾರ ಕೊಡೋದು ಜನ, ಅಧಿಕಾರ ಶಾಶ್ವತ ಅಲ್ಲ. ಇರುವಷ್ಟು ದಿವಸ ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ಅದೇ ಶಾಶ್ವತ ಎಂಬ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
Isiri Today, voice of democracy.